ಐದು ನಿಮಿಷ ಆಗಲಿಲ್ಲ.
ಉಲ್ಟಾ ಕಣ.
Four minutes to go.
ಅದನ್ನ ಹಚ್ಚು ಸರನು box. Happy new year.
Cut ಮಾಡ್. ಕಿನ್ನರಿ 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 ಕಿನ್ನರಿ. ಅಯ್ಯೋ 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 ಅಯ್ಯೋ.
ಕಿನ್ನರಿ ಕಿನ್ನರಿ ಹೇಳ. ಸೇಮ್ ರವಿಚಂದ್ರನ್ ಕಣಂಗ್ ಕಾಣ್ತಾ ಇದೆ.
ಸೌಂಡ್ ಸಾಕದಾಗೈತೆ. ಎಲ್ಗೂ happy new year twenty twenty six. ಊರವ್ರನ್ನೆಲ್ಲ ಎಬ್ಬಿಸಕ್ಕಂತ bomb ತಗೊಂಡೋಯ್ತಾ ಇದೀವಿ. ನಮ್ದು ಗೈಸ್ ನೋಡಿ, ಹಟ್ಟಿ ಮುಂದೆ ಯಾವ ರೇಂಜಿಗೆ ಮಾಡಿ ಹಾಕಿದೀವಿ ಪಟಾಕಿ ಹೊಡೆದು. ಗೈಸ್ ನೋಡಿ, ಹೊಲ ಕೊಯ್ಯೋಕ್ಕೂ ಮುಂಚೆ ಈ ಥರ ಪೂಜೆ ಮಾಡ್ತಾರೆ. ಹಾಲು, ತೆಂಗಿನಕಾಯಿ ಮತ್ತು ಕುಡ್ಲೆಲ್ಲ ಇಟ್ಟು ಈ ಥರ ಪೂಜೆ ಮಾಡಿ ಆಮೇಲೆ ಕೊಯ್ಯೋಕೆ ಸ್ಟಾರ್ಟ್ ಮಾಡೋದು. ನೋಡಿ, ಇಲ್ಲಿ ಗಾಡಿ ಇದೆ, ಗಾಡಿ ರೆಡಿ ಇದೆ. ಪೂಜೆ ಆದಮೇಲೆ ಕುಯ್ಯೋದೆ ಇವಾಗ. ಇದು ವಾರ ಸಬ್ಜಿ ಕುಯ್ ಹಚ್ಕೊಂಡತ್ತ ಮೇಲೆ ಈಗ ಕುಯ್ಬೇಕಾ ಮತ್ತೆ?
ಏನಿಲ್ಲ, ಮಿಷಿನ್ ಪ್ಲಸ್ ಓಡಿಸೋರು ಪರ್ಫೆಕ್ಟ್ ಇದ್ರೆ ಎಲ್ಲ ಕಡೆಗೂ ಕರ್ಕೊಂಡು ಹೋಗ್ತಾರೆ. ಬೇಕಾದ್ರೆ ವೆಯ್ಟ್ ಮಾಡಿ ಓಡಿಸ್ತಾರೆ.
ಈ ಥರ ಮಾಡ್ತಾರೆ. ಕುಯ್ ನಾರ್ಮಲ್ ಹೊಲ ಹೆಂಗೆ ಕುಯ್ತಾರೆ ಹಂಗೆ ಕುಯ್ ಸ್ವಲ್ಪ. ನೋಡಿ, ಆರು ವರ್ಷ.
ಅಲ್ಲಿ ಇದ್ರ ಮೇಲೆ ಎತ್ಕೊಡ ಕುಡ್ಲಲ್ಲಿ.
ಅಲ್ಲಿ ಒಳ್ಳೆ ಅದಕ್ಕೆ ಅಲ್ಲಿ ಹಿಂದೆ ಬಿದ್ದೈತಲ್ಲ.
ಗೈಸ್, ಇವಾಗ ನೋಡಿ ಊಟ ತಗೊಂಡು ಹೋಗ್ತಾ ಇದೀನಿ ತೋಟದ ಹತ್ರ. ಅದೇ ಹುಲ್ ಕುಯ್ಯಕ್ ಬಂದಿದಾರಲ್ಲ, I mean machine ಬಂದಿದೆಯಲ್ಲ, ಅವ್ರಿಗೂ ಪ್ಲಸ್ ನಮ್ಗೂ ಊಟ ತಗೊಂಡು ಹೋಗ್ತಾ ಇದ್ದೀನಿ. ಫುಲ್ಲು ಹೆವಿ ಗಾಳಿ ಅಂದ್ರೆ ಹೆವಿ ಗಾಳಿ ಬರ್ತಿದೆ. Let's go. ಅದೇ ಹಸಿ ಹುಲ್ಲ ಆಯ್ತಲ್ಲ.
ಇನ್ನೂ ಒಣಗ್ಬೇಕಿತ್ತ.
ಹ್ಮ್ ಅವ್ರು ಅದೇ ಅಂದಿದ್ದು ಇನ್ನೂ ಒಣಗ್ಬೇಕಾಯ್ತು ಅಂತ.
ಹಾಂ.
ರಾಗಿ ಎಲ್ಲ ಕಡ್ಗಿತ್ತಲ್ಲ ಫುಲ್.
ನೋಡಿ, ರಾಗಿ ಎಲ್ಲ ಇದ್ರೊಳಗೆ ಸ್ಟೋರ್ ಆಗೋದು, ಇದರಿಂದ ಅಲ್ಲಿಗೆ ಅನ್ಲೋಡ್ ಮಾಡ್ತಾರೆ. ಹಿಂದಕ್ಕ ಪಿನ್ನಾಡ್ ಹೇಳು, ಏನ್ ಮಾಡ್ತಾ ಇದೀಯ ಅಂತ. ಏ ಇವಳು ಏನ್ ಮಾತಾಡಕ್ಕೆ?
ಟೈಮಿಂಗ್ಸ್ ಎಷ್ಟು?
ಹೇಗೆ ತಗೊಬರ್ರ
ಲೆವೆನ್ ಫಿಫ್ಟಿ ತ್ರೀ ಆಗಿದೆ.
ಕೇಕ್ ಹೊರಗೆ ಇಟ್ಕೊಂಡು
ಪಟಾಕಿ ಹೊಡ್ಯೋಕ್ಕೆಲ್ಲ ರೆಡಿ ಮಾಡ್ಕೊಂತಾವ್ರೆ.
ಅಲ್ಲಿ ಬಾ, ಅಲ್ಲಿ ಬಾ, ಈಚೆ. ಇದು ಒಂದು ಅಂದ್ರೆ ಆಮೇಲೆ ಕೇಕ್ ಕಟ್, ಕೇಕ್ ಕುಯ್ಬೇಕಾರೆ ಅದು ಇದು ಕಟ್ಟು ಶಾರ್ಟ್ಸ್ ಬಿಡಿಯೋಣ.
ಆ
ತಡಿ, ಏನು ಅದು ಬ್ಯಾಕ್ ಟು ಬ್ಯಾಕ್ ಏನ?
ಬೇಡ, ಸುಮ್ಮನೆ ಎರಡು ಒಂದೇ ಸೌಂಡ್ ಬರುತ್ತೆ. ಅಯ್ಯಯ್ಯೋ, ಏನ್ ಹಿಂಗಾಗೋಯ್ತು?
ಒಳಗೆ ತಡಿ ಹೋಗ್ತೀನಿ.
ಹೊಸ ವರ್ಷದ ಪ್ರಯುಕ್ತ ನಮ್ಮ ಮನೇಲಿ ಮಟನ್ ಮಾಡ್ತಾರೆ. ಮಟನ್ ಮಟನ್ ಮಟನು, ಅಲ್ಲಿ ಚಿಕನು.
ಮಗ ಅಲ್ಲಿ ಇದ್ದಾವೆ.
ನೀನು
ಈಗ ಹೀಗೆ ಈಗ ಹೀಗೆ
ರೆಡಿ ಮಾಡ್ಕೊತಾವ್ರೆ ಪಟಾಕಿ.
ಏ ಏನೋ ಮಾಡ್ತಾನೆ.
ಹ್ಞೂ ಅಷ್ಟೇ.
ಹೆಂಗ್ ಮೇಲೆ ಹೆಂಗ್ ಕೆಳಗೆ?
ಇಡೀ ಮ್ಯಾಕ್ ತವರ ಗಿಡಕ್ಕೆ ಇಲ್ಲಿ ದಡಿತವರಲ್ಲಿ.
ಏ ತಡಿಯ.
ಪಟ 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 ಅನ್ಬೇಕೀಗ.
ಈ ಕಡೆಗೆ ಹಿಂಗೆ ಮಗ, ಹಿಂಗ್ ತಗ. ಅಲ್ಲಿ ಅಲ್ಲಿ ಬಟ್ಟೆ ಇದೆ ಕಣೋ.
ಅವ್ರ ಮನೆ ಇಲ್ಲಿ. ಏನು ಬಟ್ಟೆ?
ಇಲ್ಲಿ ತಾಳು ತಡಿಗಿಡ್ಲ, ಅಲ್ಲಿ ಅಡಿಗೆ ಅಲ್ಲಿ ಅಡಿಗಿಡ್ಲ.
ಅಯ್ಯ ಆಗಲ್ಲ.
ಪ್ರಿಪ್ರೇಷನ್ ಪಟಾಕಿ ಹೊಡಿಯೋಕೆ, ಸರ ಪಟಾಕಿ.
ಆಯ್ತಾ? ಟೈಮ್ ಆಯ್ತಾ? ಟೈಮ್ ಆಯ್ತಾ?
ಹಿಂಗೆ ಉಲ್ಟಾ ಮಾಡು, ಉಲ್ಟಾ ಇರ್ಬೇಕು ಇದು ಹಚ್ಚುವೆ.
ಇನ್ನೂ ಐದು ನಿಮಿಷ ಐತಿ.
ತಡಿ, ಐದು ನಿಮಿಷ ಆಗಲಿಲ್ಲ.
ಉಲ್ಟಾ ಕಣ.
Four minutes to go.
ಹೋಗಿ ಬಿಟ್ಟಾಗ
ಅದನ್ನ ಹಚ್ಚು ಸರನು box. Happy new year.
ಬಡ ಇಲ್ಲಿ. ಕಟ್ ಮಾಡಿ ಕಟ್ ಮಾಡಿ. ಟೈಮ್ ಎಷ್ಟಾಯ್ತು?
See time.
ಇನ್ನೂ ಎರಡು ನಿಮಿಷ ಐತೆ. ಏಯ್ ಸುಮ್ಮನೆ ಕೂತ್, ಸುಮ್ಮನೆ ಕುತ್ಕೋ, ಸುಮ್ಮನೆ
ಅಲ್ಲೆಲ್ಲ ಬಡ್ಡಂದಲ್ವಲ್ಲ, ಅದಕ್ಕಲ್ಲ ಲಫರ್.
ಸುಮ್ಮನೆ ಸುಮ್ಮನೆ ಕುತ್ಕೋ. ನೋಡಿಲ್ಲಿ ಪಟಾಕಿ ಎಲ್ಲ ರೆಡಿ. ಸರ ಪಟಾಕಿ ಅದು ಮದ್ದು ರೆಡಿ ಮಾಡ್ಕ. ನೋಡಿ ಇಲ್ಲೂ ಒಂದು ಕೈ ಶಾರ್ಟ್ಸ್ ಐತೆ, ಇನ್ನೂ ಬೆಜ್ಜಾನ್ ಇದಾವೆ. ಅಪ್ಪಾಜಿನೇ ಅಬ್ರಸು.
ಏನ್ ಮಾಡಕ್ಕಪ್ಪ?
ಟೈಮ್ ಆಯ್ತು ಕಣೆ, ಟೈಮ್ ಆಯ್ತು ತೋಸೆ.
ಡಮ್.
ಹ್ಞೂ ಅನ್ಸ
ಏಯ್
ಅನ್ಸ್ ಆಯ್ತು, ಅನ್ಸ ಅದು ಅನ್ಸ್ಕೊಳತ್ತೆ.
ಒಳ್ಳೆ ದಿನ ಗೊತ್ತಲ್ಲ ನಿಮ್ಗೆ.
ಆಯ್ತನಕ್ಕೆ
ಇರೇ ಆಯ್ತಾನೆ
ಇಲ್ಲ ಇಲ್ಲ,
ಏ ಆಗಿರುತ್ತೆ, ಅನ್ಸು.
ಆಯ್ತು ಆಯ್ತು ಆಯ್ತು.
Guys happy new Year.
Happy new year.
ಏ ಅನ್ಸು.
ಅನ್ಸಿದ ಬಿಡ, ಈಗ ಹೋತೈತ್ಲೇ.
ಹಂಚಿತ್ ಕಣ.
ಓ ಅದು ಮದ್ದಿದಾಗೈತೆ ತಡಿ, ನಾವು ಆಗ್ಲೇ ಅನ್ಸ್ಬೇಕಾಯ್ತು.
ಹೋಗುತ್ತೆ ಮಗ, ಕುಂದ್ರಲಿ ಕಡೆ ಬರಲ್ಲ.
ನಡಿ ನಡಿ ನಡಿ, ಬಾರ ಬಾರ.
ಬಾರೋ ಬಾರೋ ತಿರು, ಬಾ ಬಾ. ಅದು ಮದ್ದೆ ಪೇಪರ್ ಕಿತ್ತೋಯ್ತೆ, ಅದಕ್ಕೆ
ಹೋಗುತ್ತೆ ಹೋಗುತ್ತೆ ಹೋಗುತ್ತೆ
ಅದು ಉರಿತದ ಇಲ್ಲ ಗೊತ್ತಿಲ್ಲ.
ಹುರಿಯತ್ ಬಾ.
ಹೋಗುತ್ತೆ.
ಈಗ ಪಟ ಪಟ ಅನ್ನತ್ತೆ.
ಕಪ್ಪೆ
ಆಯ್ತಾ ಟೈಮು?
ಓ
ಟೈಮ್ ಆಯ್ತು.
ಪಟ್ಕೊಕ್ಕಲ್ಲ ಇಲ್ಲಪ್ಪ, ಹಂಗ ಊರ್ಕೊಂಡು ಹೋಗ್ತೈತಪ್ಪ.
ಅದು ನೀನು ಒಂಚೂರು ಎಳೆದು ಮತ್ತೆ ಎಳೆದಲ್ಲ, ಅದೊಂಚೂರು ಇದಾಗಬೇಕಷ್ಟೇ.
ಅದಕ್ಕೆ ಹಂಗೆ.
ಅಯ್ಯೋ ಇದ್ರ ಚಿನ್ನ ಬಿಡಿಯ.
ತಡಿ ತಡಿ ಬರುತ್ತೆ. ಹ್ಯಾಪಿ ನ್ಯೂ ಇಯರ್.
ಆಮೇಲೆ
ಬಾರ.
ಅದು ಅದು ಹತ್ತವ ಹತ್ತವ ಹತ್ತಕವ. ಹೆಂಗಂತ ಒಂದೇ ಸತಿ ದೇನೋ, ಹೆಂಗಂತ ವಿಡಿಯೋ ಮಾಡ್ದೇನೋ? ಆ ಏನಂತ ಹಾಕಿದೆ? Happy new year.
ಇನ್ನೂ ಹಾಕಿಲ್ಲ video. Happy new year.
ಓ ಕಳ್ಸ್ಬಿಡು ನಂಗೂ, ನಾನು ಹಾಕ್ತೀನಿ. ನಾನು ಅಂಟಿಸ್ತೀನಿ.
ಬಾತನು.
ನಮ್ಮ ಹೊಸ ವರ್ಷದ ಕೇಕು ಇಲ್ಲಿ ಇದೆ. ಇಸ್ವಿನೇ ಬರ್ದಿಲ್ಲ ಇಲ್ಲಿ.
ಅದು ಬರ್ಕೊಳ್ಳೋದು ನಮಗೆ ಯಾವ್ದು ಬೇಕಾದ.
ನಾನು ಈಗ ಬಂದು
ಓ ಶಬಾಷ್. ಕಿನ್ನರಿ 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 ಕಿನ್ನರಿ.
Happy new year.
ಅಯ್ಯೋ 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 ಅಯ್ಯೋ.
ಕಿನ್ನರಿ ಕಿನ್ನರಿ ಹೇಳ. ಸೇಮ್ ರವಿಚಂದ್ರ ಕಣ ಕಾಣ್ತಾ ಇದೆ.
ಶ್ರೀರಾಮಚಂದ್ರ.
ಶ್ರೀರಾಮಚಂದ್ರ.
ರವಿಚಂದ್ರನ್ ಕಣ್ಕೊಂಡ್ರು
ಆ ವೈ ಶ್ರೀರಾಮಚಂದ್ರ ಕಂಡಂಗ್ ಕಾಣ್ತೈತ
ಮುಂದೆ ಕಂಡ್ರೆ.
ಅಷ್ಟೇ.
ನಿಧಾನಕ್ಕೆ ಹಚ್ಚಿ, ಗಾಳಿ ಅಲ್ಲ.
ಮೇಲೆ ಮೇಲಿಂದ ಮೇಲೆ ಇಡ್ತಾವ. ಮ್ಯಾಕೆ ಮ್ಯಾಕೆ
ಬಂದ್ಬಿಟ್ಟಾಳೆ ಬೆಂಗಳೂರಿಂದ.
ಮ್ಯಾಕೆ ಇಡಿ. ಅಲ್ಲ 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 ಅಲ್ಲ.
ಬಡಿ ಬಡಿ. ಏ, ಈ ಕಡೆಗ್ ಬಾ. ಅದೇ ಅದ್ ಪೇಪರ್ ತೆಗಿಬೇಕಾ ಇಲ್ಲ ತಾನೇ?
ಒಂದೊಂದ್ಸತಿ ಇಲ್ಲೇ ಬಡ್ ಬಡ್ ಅನ್ನತ್ತೆ. ಇಲ್ಲ ಹೋತದ್ ಬಿಡು. Sky shot sky shots ಅರವತ್ತು ಶಾರ್ಟ್ಸ್ ಇರೋದು ಗುರು. ಓ ಏಯ್ ಸೌಂಡ್ ಸಾಕದಾಗೈತೆ. ಏನೇನೋ ಜುಗಾಡ್ ಮಾಡ್ತಾರೆ.
ಏ ಕಡ್ಡಿ ಅವೇ ಇರವೆ ಯಾವ
ಅಯ್ಯೋ ನಿನ್ನ ಹಾ
ಮೂರು ಒಟ್ಟಿಗೆ ಹೋಗ್ತೈತೆ.
ಸೈಡಿಗೆ ಸೈಡಿಗೆ.
ಮೂರು ಒಟ್ಟಿಗೆ.
ಬಾ ನೋಡೋಣ.
ಮತ್ತೊಂದು
ಬಿತ್ತೋದು.
ಒಂದ್ ಅಲ್ಲೇ ಬಿದ್ದ.
ಒಂದ್ ಇಲ್ಲಿ ಬತ್ತು, ಇನ್ನೊಂದು ಆ ಕಡೆಗೆ ಹೋತು.
ಎಲ್ಲಿ ಬಿಂದು ಈಗ ಶಿಕ್ಷಿರ್ ನಾವು ಕ್ಲೀನಾಗಿ.
ಅದು ಒಂದು ಆರ್ ತಲ ಅದ್ರ ಸ್ಪೀಡ್.
ಏಯ್ ಆಟೋ ಬೇಡ ನೀರು ಅದ್ರ ಮ್ಯಾಕೆ ಇರ್ರಿ, ಏನಾಗತ್ತೆ ನೋಡೋಣ.
ಏಯ್, ಸರ್ಕಲ್ಗೆ ಹೋಗೊಂದು ಎತ್ಕೋ ಎಲ್ಲ ಇದ್ರಲ್ಲಿ.
ಆಟೋ ಬಾಂಬ್
ಗಾಳಿ ಗಾಳಿ ಗಾಳಿ.
ಗಾಳಿ ಬೇರೆ.
ಟರ್ಡ್ ಬೀಜ ಎಲ್ಲ ನಡೀತಾ. ದಮ್.
ಸುಮ್ಮನಿರ. ಇಲ್ಲ ಇಲ್ಲ, ಸ್ವಲ್ಪ ಟೈಮ್ ಇರುತ್ತೆ ಅಲ್ಲಿ. ಅದಕ್ಕೆತ್ತು
ಏ ಇಲ್ಲ, ಏ, ಬತ್ತು, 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 ಯವ್ವ.
ಇಲ್ಲ
ಓ
ಗುಯ್ಯಿ ಅಂತ ಕಿವಿ
ಏ ಬಾಕ್ಸ್ ಎಲ್ಲೋ ಅದು
ಅಲ್ಲಿ ಚಿರಂಡಿಗೆ ಹೋತು.
ಚಿತ್ರನ ಆಗೈತಲ್ಲ ಬಾಕ್ಸು.
ಇಲ್ಲಿ ಇಲ್ಲ ಅರ್ಧ ಐತ್ ನೋಡು.
ಅಯ್ಯೋ ಆರೆಂಜ್ಗೆ ಎತ್ತದ ಇನ್ನೊಂದು ಅರ್ಧ ಬಾಕ್ಸ್ ಇಲ್ಲಿ.
ಬಾಕ್ಸ್ ಎಲ್ಲ ಆರಾಗೈತೆ.
ಇಲ್ಲಿ ನೋಡು, ಇಲ್ಲೇ ಪೀಸ್ ಪೀಸ್ ಅಲ್ಲೊಂದೈತೆ.
ಅಲ್ಲಿ ಅಲ್ಲಿ ಪೀಸ್ಗಳು.
<laughs> ಹಾಂ
ಆಗ್ಲೇ ಅಲ್ವಾಗ ಹೊಡಿತೀವಿ ಬಿಡಿ ನೀನು.
ಗೈಸ್, ಎಲ್ಲರಿಗೂ happy new year twenty twenty six. ಊರವ್ರನ್ನೆಲ್ಲ ಎಬ್ಬಿಸಕ್ಕಂತ bomb ತಗೊಂಡೋಯ್ತಾ ಇದೀವಿ. ನಮ್ಮ ಧನು ನಮ್ಮ ಅಣ್ಣ ನೋಡಿ ಅಲ್ಲಿ ಪಟಾಕಿ ಅಂಟಿಸ್ತಾರೆ. ಲೋ, ಇಲ್ಲಿ ಮೆದೆ ಹುಲ್ಲು ಪಲ್ಲು ಇದ್ದಾವ ಕಣೋ. ಒಯ್
ಏ ಅದು ಮೊದಲು ಭಾರಿ ಕಡಿಮೆ ಐತೆ.
ಹ್ಞೂ,
ಅಂಟ್ಸು ಅಂಟ್ಸು ಜಲ್ದಿ.
ಅಲ್ಲಿ ಗಾಳಿ ಗಾಳಿ ಗಾಳಿ.
ಧನು ಊರೊಳಗೆ ಹೋಗಿ ಒಂದು ಅಂಟಿಸ್ಬಿಟ್ಟು ಬರೋಣ. ಅಯ್ಯೋ ಯಪ್ಪ ದೇವ್ರೆ,
ಇದು ಹಬ್ಬದಲ್ಲಿ ಈ ಥರದ ತರಬೇಕು.
ಅಯ್ಯ ಕಿವಿ ಗುಯಿ ಅಂತ ಐತಿ ಇನ್ನು.
ಅಷ್ಟೇ ಇವು ಇದಾವು ಕಣೋ.
ಇದೇನಿದು? ಇದು ಈರುಳ್ಳಿ ಪಟಾಕಿ ತಾನೇ?
ಹ್ಞೂ,
ಹ್ಞೂ,
ಹಾಂ, ಅವೇ.
ಮೀಡಿಯಮ್ ಮೀಡಿಯಮ್ ಇವು.
ಮೀಡಿಯಮ್ ಇವು. ಇವು ಹತ್ರ ಕಾಯ್ತವಂತ ತಂದಿದ್ದೇನೆ.
ಏ ಆ ಸೈಡ್ ಓಪನ್ ಆಯ್ತು ನೋಡು.
ಓಕೆ, ಇವು ಸ್ಮಾಲ್ಸ್ ಇವು. ಹ್ಞೂ
ಇದನ್ನ ಸೌಂಡ್ ಬರ್ತಾರೆ. ಹೊಡಿ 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 ಹೊಡಿ.
ತಗೊಳ್ಳಿ ಹೆಚ್ಚು
ತಿರುವೆಟ್ಸ್ ತಿರುಮಲೆ ಗೌಡ
ಹಚ್ಕೊಂತು
ಓಟು ಇಲ್ಲ.
ಹೋಗುತ್ತೆ ಹೋಗುತ್ತೆ ಹೋಗುತ್ತೆ. ಆಯ್ತು,
ಏ ಯಾರು ಈ ಥರ ಮ್ಯಾಚ್ ಬಾಕ್ಸಲ್ಲಿ ಪಟಾಕಿ ಅಂಟಿಸ್ಬೇಡಿ. ಅಂಟ್ಸ್ ಅಂಟ್ಸ್.
ಬರ್ತಾವ ದೀದಿ ಪಣೇನ ಬರ್ತೈತೆ.
ಯಾಕೋ
ಹೋಯ್ತೈತೆ ಕಣ ಅದು.
ಏ ಯಾಕೋ ಸೀ ತರಬೇಕು.
ಹೇಳ್ ಇಡೀ ಹೇಳ್ತೀನಿ.
ಯಾಗ ನೀನು ಹಚ್ಚು.
ಏ ನಾನು ಅನ್ಸಿಲ್ವಾ? ಅನ್ಸು.
ಭಯ ಇವು.
ಗೈಸ್ ನೋಡಿ, ಹಟ್ಟಿ ಮುಂದೆ ಯಾವ ರೇಂಜಿಗೆ ಮಾಡಿ ಹಾಕಿದೀವಿ ಪಟಾಕಿ ಹೊಡೆದು. ಶವ್ವೇ.